ಈಕೆಯ ಹೆಸರು ಜಯಶ್ರೀ ಎಂ. ಇನ್ನು ಈಗ ತಾನೇ 19 ವರ್ಷ ವಯಸ್ಸು. ಬೆಂಗಳೂರು ಉತ್ತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಚೀಮಂಡಹಳ್ಳಿ ನಿವಾಸಿ. ಬೆಂಗಳೂರಿನ ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾಭ್ಯಾಸ ಮಾಡ್ತಿದ್ದಾಳೆ. ಇವನ ಹೆಸರು ಅನಿಲ್ ಕುಮಾರ್, Chikkaballapur ತಾಲೂಕಿನ ಬಂಡಹಳ್ಳಿ ನಿವಾಸಿ. ಅನಿಲ್ ಹೊಸಕೋಟೆಗೆ ಹೋಗಿ ಬರುತ್ತಿದ್ದಾಗ ಜಯಶ್ರೀ ನೋಡಿದ್ನಂತೆ ಅಷ್ಟೇ. ಮುಂದೆ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದೆ. ಪರಿಚಯ ಪ್ರೀತಿ ಪ್ರೇಮಕ್ಕೆ ತಿರುಗಿದೆ. ಅಷ್ಟರಲ್ಲಿ ಇವರಿಬ್ಬರ ಪ್ರೀತಿ ಪ್ರೇಮ ಜಯಶ್ರೀ ಮನೆಯಲ್ಲಿ ಗೊತ್ತಾಗಿದೆ. ಬೇರೆ ಹುಡುಗನ್ನು ನೋಡಿ ಮದುವೆ ಮಾಡಲು ಆಕೆಯ ತಂದೆ ತಾಯಿ ಯತ್ನಿಸಿದ್ದಾರಂತೆ. ಅಷ್ಟರಲ್ಲಿ ಜಯಶ್ರೀ ಮನೆಯಲ್ಲಿ ಹೇಳದೆ ಕೇಳದೆ ಕಾಲೇಜಿಗೆ ಹೋಗಿ ಬರ್ತೀನಿ ಅಂತ ನೇರವಾಗಿ ಪ್ರಿಯಕರನ ಮನೆಗೆ ಆಗಮಿಸಿ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡಿದ್ದಾಳೆ.
ಕುಟುಂಬದವರೇ ನಮಗೆ ಇವಾಗ ಪ್ರಾಬ್ಲಮ್ ಮಾಡ್ತಾ ಇರೋದು. ಇವಾಗ ಅವನ್ನ ಬಿಟ್ಬಿಡು, ಅವ್ರ ಕ್ಯಾಸ್ಟ್ ಬೇರೆ ನಿನ್ನ ಕ್ಯಾಸ್ಟ್ ಬೇರೆ, ಬಿಟ್ಬಿಡು, ಮನೆಗೆ ಬಂದುಬಿಡು ಅಂತೆಲ್ಲ ಹೇಳ್ತಿದ್ದಾರೆ. ನನ್ಗೆ ಹೋಗೋಕೆ ಇಷ್ಟ ಇಲ್ಲ. ನಂಗೆ ಏನೇ ಆದರೂ ಇವನೇ ಬೇಕು, ನಾನು ಇವನ ಜೊತೆನೇ ಇರ್ತೀನಿ. ನಾವು 19ನೇ ತಾರೀಕು ವಿದುರಾಶ್ವತ್ಥದಲ್ಲಿ ಮದುವೆ ಆದ್ವಿ ನಾವು.
ಯಾರು ನಿಮ್ಮ?
ನಮ್ಮ ತಂದೆ ತಾಯಿನೇ, ಇನ್ಯಾರೂ ಇಲ್ಲ.
ಯಾವ ಊರಿನವ್ರು ನಿಮ್ಮ ತಂದೆ?
ನಮ್ಮದು ಹೊಸಕೋಟೆ ಹತ್ರ ಚೀಮಂಡಳ್ಳಿ. ನಮ್ಮ ತಂದೆ ತಾಯಿನೇ ನಮಗೆ ಪ್ರಾಬ್ಲಮ್ ಮಾಡ್ತಾ ಇರೋದು.
ನಿಮ್ಮ ಚಿಕ್ಕಪ್ಪ?
ನಮ್ಮ ಚಿಕ್ಕಪ್ಪ ಅವರು, ನಮ್ಮ ಅಂಕಲ್ಲು ಎಲ್ಲರೂ ಸೇರಿ ನಮಗೆ ಪ್ರಾಬ್ಲಮ್ ಮಾಡ್ತಿದ್ದಾರೆ.
ಎಷ್ಟಮ್ಮ?
ಇವರಿಗೆ 25, ನನಗೆ 19. ಕಾಲೇಜ್ ನಾನು ಫಸ್ಟ್ PU ಕಾಲೇಜ್ಗೆ ಹೋಗ್ತಿದ್ದಾಗ ಅವ್ರು ಏನಕ್ಕೋ ಅಂತ ಹೊಸಕೋಟೆಗೆ ಬಂದಾಗ ನಾವು ಬಸ್ಸಲ್ಲಿ ಪರಿಚಯ ಆಗಿ ಮತ್ತು ಇನ್ಸ್ಟಾಗ್ರಾಮಿಂದ ನಾವು ಫ್ರೆಂಡ್ಸಾಗೇ ಇದ್ವಿ. ಆಮೇಲೆ ಲವ್ ಸ್ಟಾರ್ಟಾಗಿ 3 ಇಯರ್ಸ್ ಆಯಿತು. ಮತ್ತು ಮನೇಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆದಮೇಲೆ ಇನ್ನು ಏನಾದರೂ ಮಾಡಿಬಿಡ್ತಾರೆ ಅಂತ ಭಯಕ್ಕೋಸ್ಕರ ನಾನೇ ಬಂದಿದ್ದು. ನಾನೇ ಬಂದು ಕೇಳಿದ್ದಕ್ಕೆ ಬೇಡ ನೀನು ಹೋಗು ಅಂತ ಹೇಳಿದ್ರು ಇವರು. ಇಲ್ಲ, ನಾನು ಮನೆಗೆ ಹೋಗೋಕೆ ಇಷ್ಟ ಇಲ್ಲ, ನನಗೆ ಭಯ ಆಗ್ತಿದೆ, ನನ್ನನ್ನು ಮದುವೆ ಆಗು ಅಂತ ಹೇಳಿ ಅವ್ರ ಮನೆ ಹತ್ರ ಹೋಗಿ ಕೇಳಿದಾಗ ಅವ್ರು ಬೇಡ ಅಂತಲೇ ಹೇಳಿದ್ರು. ಮತ್ತು ನಾವೇ ಒಂದಿನ ಎಲ್ಲ ಟೈಮ್ ಕೊಟ್ಟು ಆಮೇಲೆ ಅವತ್ತು ಮಾರನೇ ದಿನ ಅವ್ರಿಗೂ ಇಷ್ಟ ಇಲ್ಲ, ಆದರೂ ಮದುವೆ ಮಾಡಿದ್ರು ಅವರೂ. ನನ್ನಿಂದ ಇವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಪ್ರಾಬ್ಲಮ್ ಇವಾಗ. ಅವರು ಒಪ್ಪಿದ್ದಾರೆ, ಇವಾಗ ಒಪ್ಪಿದ್ದಾರೆ. ಆದರೆ ನನ್ನಿಂದ ಇವ್ರಿಗಾಗಲಿ ಅವರು ತಂದೆ ತಾಯಿಗೆ ಎಲ್ಲರಿಗೂ ಪ್ರಾಬ್ಲಮ್ ಇವಾಗ. ನಾನು ಬಂದಿರೋದಕ್ಕೆ ಅವ್ರ ಮನೆ ಹತ್ರ ಎಲ್ಲ ಹುಡ್ಕೊಂಡೋಗಿ ಅವ್ರಿಗೆ ಪ್ರಾಬ್ಲಮ್ ಮಾಡೋದು ಹಂಗೆಲ್ಲ ಅವ್ರಿಗೆ ಸ್ವಲ್ಪ ಭಯ ಇದೆ. ಅದಕ್ಕೆ ಇದರಿಂದ ನಮಗೆ ಬೇಗ ಇದು ಬೇಕು. ಎಷ್ಟು ದಿನ ಆದರೂ ನಾವು ಹಿಂಗೆ ಈ ಥರನೇ ಇರೋಕ್ಕಾಗಲ್ಲ. ನಮ್ಗೆ ರಕ್ಷಣೆ ಬೇಕು. ಇವರಿಂದ ನಮಗೇನು ಪ್ರಾಬ್ಲಮ್ ಆಗಬಾರ್ದು. ನನಗಾಗ್ಲಿ ಇವ್ರ ಫ್ಯಾಮಿಲಿಗಾಗಲಿ ಯಾರಿಗೂ ಏನೂ ಪ್ರಾಬ್ಲಮ್ ಆಗಬಾರ್ದು. ನಾವು ಮುಂಚೆ ಥರನೇ ಲೈಫ್ ಲೀಡ್ ಮಾಡಬೇಕು ಅಷ್ಟೆ.
ಇತ್ತ ಮಗಳು ಕಾಣೆಯಾದ ಬಗ್ಗೆ ಜಯಶ್ರೀ ಪೋಷಕರು ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಮಗಳು ಕಾಣೆಯಾದ ಬಗ್ಗೆ ದೂರು ದಾಖಲಿಸಿದ್ದಾರೆ. ಅಷ್ಟರಲ್ಲಿ ಜಯಶ್ರೀ ಹಾಗೂ ಅನಿಲ್ ದೇವಸ್ಥಾನವೊಂದರಲ್ಲಿ ಮದುವೆ ಮಾಡಿಕೊಂಡು ಹನಿಮೂನ್ಗೆ ಹೋಗಿ ಬಂದಿದ್ದಾರೆ. ಇತ್ತ ಜಯಶ್ರೀ ಮನೆಯಲ್ಲಿ ದೂರು ದಾಖಲು ಮಾಡ್ತಿದ್ದಂತೆ ಬೆದರಿದ ಜೋಡಿ ನೇರವಾಗಿ Chikkaballapur ಎಸ್ಪಿ ಕಚೇರಿಗೆ ಆಗಮಿಸಿ ರಕ್ಷಣೆ ನೀಡುವಂತೆ Chikkaballapur ಎಸ್ಪಿ ಕುಶಾಲ್ ಚೌಕ್ಸೆ ಮೊರೆ ಹೋಗಿದ್ರು.
ಎಸ್ಪಿ ಕಚೇರಿಯಿಂದ ಹೊಸಕೋಟೆ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದೇ ತಡ, ಜಯಶ್ರೀ ತಂದೆ ತಾಯಿ ಬಂಧು ಬಳಗ ಎಸ್ಪಿ ಕಚೇರಿಗೆ ಆಗಮಿಸಿ ವಾಪಸ್ ಮನೆಗೆ ಬರುವಂತೆ ಜಯಶ್ರೀಯನ್ನು ಪರಿಪರಿಯಾಗಿ ಬೇಡಿಕೊಂಡ್ರು.
ನಾನು 19 ತಾರೀಕು ಮದುವೆ ಆದೆ. ನಮ್ಮ ಮನೆ ಕಡೆಯಿಂದ ಯಾರಿಗೂ ಈ ಹುಡುಗಿಗೆ ಪ್ರಾಬ್ಲಮ್ ಏನಿಲ್ಲ. ನಮ್ಮ ಮನೇಲಿ ನಾನು ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ಎಲ್ಲರೂ ಅವ್ರನ್ನೂ ಕರ್ಕೊಂಡೋಗಿ ನಮ್ಮ ಮನೆಯವ್ರ ಜೊತೆ ನಾನು ಮದುವೆ ಆಗಿದ್ದು. ನಮ್ಮ ಕಡೆಯಿಂದ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ. ಇವರ ಮನೆಯವ್ರ ಕಡೆ ನಮ್ಮನ್ನು ಹುಡುಕ್ತಾ ಇದ್ದಾರೆ. ಹುಡುಕ್ಬಿಟ್ಟು ಸಿಕ್ಕಿದ್ರೆ ಸಾಯಿಸ್ಬಿಡ್ತೀನಿ, ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ ಅನ್ನೋದು. ಇದು ಮನೆ ಹತ್ರ ಹುಡ್ಕೊಂಡೋಗಿ ಅಲ್ಲಿ ನಮ್ಮ ಮಮ್ಮಿ ನಮ್ಮ ಅಪ್ಪಗೆ ಟಾರ್ಚರ್ ಮಾಡೋದು. ಇಲ್ಲ ನಮ್ಮದು ಹೋಟ್ಲಿದೆ, ಆ ಹೋಟ್ಲ್ ಹತ್ರ ಹೋಗಿ ನಮ್ಮ ಅಕ್ಕ ನಮ್ಮ ಭಾವಗೆಲ್ಲ ಟಾರ್ಚರ್ ಮಾಡೋದು ಮಾಡ್ತಾವ್ರೆ. ಇನ್ನೂ ಬೈ ಚಾನ್ಸ್ ಏನು ಸಿಕ್ಕಿದ್ರೆ ನಿಮ್ಮನ್ನು ಸಾಯಿಸ್ಬಿಡ್ತೀನಿ, ನೀನು ಅವ್ನ ಸಾಯಿಸ್ಬಿಟ್ಟು ನಮ್ಮ ಹುಡ್ಗಿನ ಎತ್ಕೊಂಡು ಹೋಗ್ಬಿಡ್ತೀವಿ ಅಂತ ಅನ್ನೋದು, ಹೀಗೆಲ್ಲ ಮಾಡಿ ಭಯ ಇಕ್ಸ್ತಾ ಇದ್ದಾರೆ. ಅದಕ್ಕೆ ನಮಗೆ SP ಸಾಹೇಬ್ರ ಕಡೆಯಿಂದ ಸ್ವಲ್ಪ ರಕ್ಷಣೆ ಬೇಕಾಗಿದೆ. ಕಂಪ್ಲೇಂಟ್ ಕೊಡೋಕೆ ಹೋಗ್ತಾಯಿದ್ದೀವಿ. ನಮ್ಮದು ಬಂಡಳ್ಳಿ, ಮುದ್ದೇನಹಳ್ಳಿ ಪೋಸ್ಟ್, Chikkaballapur ತಾಲೂಕು. ನಾನು ಹೊಸಕೋಟೆಗೆ ಸ್ಪೇರ್ ಪಾರ್ಟ್ಸ್ ತೊಗೊಳಕ್ಕೆ ಹೋಗ್ತಿದ್ದೆ ನನ್ನ ಗಾಡಿಗೆ. ಒಂದು 4-5 ಟೈಮ್ಸ್ ನೋಡಿ ಮತ್ತೆ ಇನ್ಸ್ಟಾಗ್ರಾಮಿಂದ ಮೆಸೇಜ್ ಮಾಡಿಕೊಂಡು ಮತ್ತೆ ನಮ್ಮದು ಲವ್ ಆಗಿ 3 ಇಯರ್ಸ್ ಆಯಿತು. 3 ಇಯರ್ಸ್ ಆದಮೇಲೆ ನಾವು 19ನೇ ತಾರೀಕು ಮದುವೆ ಆದ್ವಿ.
ನಾವೇ ಮದುವೆ ಮಾಡ್ತೀವಿ ಬಾ ಮಗಳೇ ಅಂತ ಜಯಶ್ರೀ ಕಾಲು ಹಿಡಿದು ಬೇಡಿಕೊಂಡ್ರು. ಜಯಶ್ರೀ ಮಾತ್ರ ತಂದೆ ತಾಯಿಯ ಮಾತಿಗೆ ಕವಡೆ ಕಾಸಿನ ಬೆಲೆ ಕೊಡದೆ, ನಾನು ವಯಸ್ಕರಳು, ನನ್ನಿಷ್ಟ, ಪ್ರೀತಿಸಿದವನ ಜೊತೆಯೇ ಹೋಗುವುದಾಗಿ ಪೊಲೀಸರಿಗೆ ಹೇಳಿಕೆ ನೀಡಿ ಪ್ರಿಯಕರನ ಅನಿಲ್ ಜೊತೆ ಹೊರಟು ಹೋದಳು. ಆದ್ರೆ ಅನಿಲ್ ತಮಗೆ ಪ್ರಾಣಭೀತಿ ಇರುವುದಾಗಿ ರಕ್ಷಣೆಗೆ ಮನವಿ ಮಾಡಿದ್ದಾರೆ. KS Narayana Swamy, E news TV, Chikkaballapur.